ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈ ಮೊದಲೇ ನಾನು ಹೇಳಿದಂತೆ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ TETಯನ್ನ ಬಹುತೇಕ ಕಂಪ್ಯೂಟರ್ ಆಧಾರಿತ ಅಥವಾ ಸಿಬಿಟಿ ಮೂಲಕ ನಡೆಸೋದಕ್ಕೆ ಸರ್ಕಾರ ಚಿಂತನೆಯನ್ನು ನಡೆಸಿದೆ. ಹೌದು ಆತ್ಮೀಯರೇ, ಕರ್ನಾಟಕ TET ಎರಡ್ ಸಾವಿರದ ಇಪ್ಪತ್ತೈದು ಆನ್ಲೈನ್ ಮೂಲಕ ನಡೆಯುವ ಬಹುತೇಕ ಖಾತರಿಯನ್ನ ನಾವು ಈಗ ಗಮನಿಸ್ತಾ ಇದ್ವಿ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆಫ್ಲೈನ್ ಬದಲಿಗೆ ಆನ್ಲೈನ್ ನಲ್ಲಿ ನಡೆಸೋದಕ್ಕೆ ಇಲಾಖೆ ತೀರ್ಮಾನ ಮಾಡಿದೆ. ಏನಿದು ಆನ್ಲೈನ್ ಪರೀಕ್ಷೆ, ಹೆಂಗ್ ನಡೆಯುತ್ತೆ, ಇದರ ಸ್ವರೂಪ ಹೇಗಿರುತ್ತೆ, ಇದು ನಿಜಕ್ಕೂ ನಮಗೆ ಉಪಯುಕ್ತಕಾರಿ ಆಗುತ್ತಾ, ಇದರ ಸಾಧಕ ಬಾಧಕಗಳೇನೇನಿರುತ್ತೆ, ಈ TETಯನ್ನ ನಡೆಸೋದಕ್ಕೆ ಇಷ್ಟು ವಿಳಂಬ ಮಾಡ್ತಾ ಇದ್ರೆ ಇನ್ನು ಆನ್ಲೈನ್ ಅಂತಂದ್ರೆ ಪ್ರತಿ ಜಿಲ್ಲೆ ಪ್ರತಿ ತಾಲೂಕಲ್ಲೂ ಆ ಸೆಟಪ್ ಹೆಂಗೆ ಇರುತ್ತೆ, ಅದನ್ನ ಹೇಗೆ ಅವರು ನಿರ್ವಹಣೆ ಮಾಡ್ತಾರೆ ಅನ್ನುವಂತಹ ಸಾಕಷ್ಟು ಪ್ರಶ್ನೆಗಳು ನಮ್ಮ ತಲೆಯಲ್ಲಿ ಹುಟ್ಕೊಳ್ತವೆ. ಈಗಾಗಲೇ ಆನ್ಲೈನ್ ಮೂಲಕ ನಡೀತಾ ಇದ್ದಂತಹ ಸಿ ಟಿ ಇ ಟಿ ಕೂಡ ತನ್ನ ಪರೀಕ್ಷಾ ವಿಧಾನವನ್ನು ಬದಲಿ ಮಾಡಿಕೊಂಡಿರುವಂತಹ ಈ ಸಂದರ್ಭದಲ್ಲಿ ಕರ್ನಾಟಕ TET ಈ ವರ್ಷದಿಂದ ಆನ್ಲೈನ್ ಮೂಲಕ ನಡೀತಾ ಇದೆ. ಸೊ ಹೀಗಿರುವಾಗ ಏನೇನು ಮಾಹಿತಿ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತಹ ಎಲ್ಲ ವಿವರಗಳನ್ನ ತಿಳಿಸಿಕೊಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಆದ್ಮೇಲೆ ನೀವೇನಾದ್ರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮೊದಲು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಶಿಕ್ಷಕ ಆಕಾಂಕ್ಷಿಗಳಿಗೆ ಕರ್ನಾಟಕ TET ಅನ್ನೋದು ಬಹಳ ಮುಖ್ಯವಾದಂತಹ ಒಂದು ಘಟ್ಟ. ನಾವು TETನಲ್ಲಿ ಅರ್ಹತೆ ಪಡ್ಕೊಂಡ್ವಿ ಅಂದ್ರೆ ನಮ್ಮ ದಾರಿ ಸುಗಮವಾಗುತ್ತೆ ಶಿಕ್ಷಕರಾಗುವಲ್ಲಿ. ಸೊ ಹೀಗಿರುವಾಗ ಪ್ರತಿ ವರ್ಷ ನಾವು ಕರ್ನಾಟಕ TET ಪತ್ರಿಕೆ ಒಂದು, ಪತ್ರಿಕೆ ಎರಡು ಅಂತ ಗಮನಿಸ್ತೀವಿ. ಆ ಪೈಕಿ ಅರ್ಹತೆ ಪಡ್ಕೊಂಡಂತವ್ರು ಈಗಾಗಲೇ ಸಾಕಷ್ಟು ಜನ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕೆಲವು ಜನ ಶಿಕ್ಷಕ ಆಕಾಂಕ್ಷಿಗಳು ನೋಟಿಫಿಕೇಶನ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಹೀಗಿರುವಾಗ ಪ್ರತಿ ವರ್ಷ ಕೂಡ ಕರ್ನಾಟಕ TET ಎರಡು ಬಾರಿ ನಡಿಬೇಕು ಅನ್ನುವಂತಹ ಹಿಂದಿನ ಸರ್ಕಾರದ ನಿಯಮವನ್ನ ಈಗಾಗಲೇ ಗಾಳಿಗೆ ತೂರಲಾಗಿದೆ. ಇನ್ಫ್ಯಾಕ್ಟ್ ಒಂದು ಬಾರಿ ಕೂಡ ಅದು ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ವಿಷಾದನೀಯ. ಸೊ ಹೀಗಿದ್ದಾಗ ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ TETಯನ್ನ ಏನು ಪೆನ್ನು ಪೇಪರ್ ಮೂಲಕ ನಡೆಸಬೇಕಾಗಿತ್ತು, ಅದನ್ನ ಕಂಪ್ಯೂಟರ್ ಆಧಾರಿತ ಅಂದ್ರೆ C B T computer based test ಅನ್ನು ನಡೆಸೋದಕ್ಕೆ ಇಲಾಖೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ಅದಕ್ಕಾಗಿ ಟೆಂಡರ್ ಕರೆಯೋದಕ್ಕೂ ಕೂಡ ಅದು ವೇಟ್ ಮಾಡ್ತಾ ಇದೆ. ಟೆಂಡರ್ ಕರೆದು ಅದನ್ನ ಟೆಂಡರ್ ಕೊಟ್ಟು ಆನ್ಲೈನ್ TET ಅನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಸುಮಾರು ಆರು ತಿಂಗಳ ಹಿಂದೆ ನಾನು ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ TET online ಮೂಲಕ ನಡೆಯುತ್ತೆ ಅಂತ ಫಸ್ಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೆ ನಾನು. ಇನ್ಫ್ಯಾಕ್ಟ್ ಆಮೇಲೆ ತುಂಬಾ ಜನ ಅದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ, ಅದರ ನೆಗೆಟಿವ್ ಪಾಸಿಟಿವ್ ವೇಗಳ ಬಗ್ಗೆ ಮಾತನಾಡಿದ್ರಿ. ಆಮೇಲೆ ಕೆಲವು ಜನ ಇಲ್ಲ ಆಫ್ಲೈನೇ ಆಗುತ್ತೆ ಅಂತ ಕೂಡ ಹೇಳಿದ್ರಿ. ಸೊ ಈಗ ಅದು ಆನ್ಲೈನ್ ಕನ್ಫರ್ಮ್ ಆಗಿದೆ. ಸೊ ಹೀಗಿದ್ದಾಗ ಎಷ್ಟರ ಮಟ್ಟಿಗೆ ಇದು ಸಹಕಾರಿಯಾಗಿದೆ ಅಭ್ಯರ್ಥಿಗಳಿಗೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದ್ಮೇಲೆ ಕರ್ನಾಟಕ TET ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಏನಿದೆ, ಈ ಎರಡೂ ಪತ್ರಿಕೆಗಳಿಗೂ ಕೂಡ ನಾವು ಬಿ ಎಡ್ ವಿದ್ಯಾರ್ಥಿಗಳು ಅರ್ಹರಿರೋದಿಲ್ಲ. ಇನ್ಫ್ಯಾಕ್ಟ್ ಬಿ ಎಡ್ ವಿದ್ಯಾರ್ಥಿಗಳು ಕೇವಲ ಪತ್ರಿಕೆ ಎರಡಕ್ಕೆ ಮಾತ್ರ ಅರ್ಹರಿರ್ತೀವಿ. ಸುಪ್ರೀಂ ಕೋರ್ಟ್ನ ಮತ್ತು ಎನ್ ಸಿ ಟಿ ನಿಯಮಾವಳಿಗಳ ಪ್ರಕಾರ ಡಿ ಎಡ್ ಆದಂಥವ್ರು ಮಾತ್ರ ಪತ್ರಿಕೆ ಒಂದು ಬರೆಯೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತದೆ. ಹೆಚ್ಚು ಕಡಿಮೆ ಸುಮಾರು ಒಂದು ಮೂರು ಲಕ್ಷಕ್ಕಿಂತ ಅಧಿಕ ಟಿ ಇ ಟಿ ಆಸ್ಪಿರೆಂಟ್ಸ್ ಈಗ ಸದ್ಯ ವೇಟ್ ಮಾಡ್ತಾ ಇದ್ದಾರೆ ಟಿ ಇ ಟಿ ಬರೆಯೋದಕ್ಕಾಗಿನೇ, ಪತ್ರಿಕೆ ಒಂದು ಪತ್ರಿಕೆ ಎರಡನ್ನು ಸೇರ್ಕೊಂಡಂತೆ. ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾವು ಕನಿಷ್ಠ ಅರವತ್ತು ಪ್ರತಿಶತ ಅಂಕಗಳನ್ನ ಪಡ್ಕೊಂಡ್ವಿ ನೂರ ಐವತ್ತಕ್ಕೆ ಅಂದ್ರೆ ನಮ್ಮನ್ನ ಇಲ್ಲಿ ಅರ್ಹರು ಅಂತ ಅವರು ಕನ್ಸಿಡರ್ ಮಾಡ್ತಾರೆ. ಅಂದ್ರೆ ನೂರ ಐವತ್ತಕ್ಕೆ ತೊಂಬತ್ತು ಅಂಕಗಳನ್ನ ಪಡ್ಕೊಂಡ್ರೆ ನಾವಿಲ್ಲಿ ಅರ್ಹರಾಗ್ತೀವಿ. ಆದ್ಮೇಲೆ ನಿಮಗೆ ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಆನ್ಲೈನ್ ಆಗುತ್ತೆ ಅಂತ ಹೇಳಿದಾಗ ಅದು ಹೆಂಗೆ ನಡಿಬಹುದು ಏನು ಅಂತ ಕೂಡ ನಾನು ಚರ್ಚೆ ಮಾಡಿದ್ದೀನಿ. ಸೊ ಈಗ ಹೆಂಗೆ ರೈಲ್ವೆ ಎಕ್ಸಾಮ್ಗಳು ನಡೀತಾವೆ, ಎನ್ ಟಿ ಪಿ ಸಿ ಎಕ್ಸಾಮ್ಗಳು ನಡೀತವೆ ಅಥವಾ ಎಸ್ ಎಸ್ ಸಿ ಎಕ್ಸಾಮ್ಗಳು ನಡೀತವೆ, ಒಂದು ಪರೀಕ್ಷಾ ಕೇಂದ್ರವನ್ನ ನಿಗದಿಪಡಿಸಲಾಗುತ್ತೆ. ಉದಾಹರಣೆ ಕರ್ನಾಟಕದಲ್ಲಿ ಬೆಂಗಳೂರು ಅಥವಾ ಹುಬ್ಬಳ್ಳಿ ಅಂತ ಅನ್ಕೊಳ್ಳಿ, ಅಲ್ಲಿ ಒಂದು ಕಾಲೇಜನ್ನ ಅವ್ರಿಗೆ ತಗೊಂಡು ಅಲ್ಲಿ ಒಂದು ಎಲ್ಲ ಸಂಪೂರ್ಣವಾಗಿ ಸಿಸ್ಟಮ್ ಇರುವಂತಹ ಎಲ್ಲ ಕನೆಕ್ಷನ್ಸ್ ಇರುವಂತಹ ಒಂದು ಕಾಲೇಜನ್ನ ತಗೊಂಡು ಆಯ್ಕೆ ಮಾಡಿಕೊಂಡು ಅಲ್ಲಿ ಇದನ್ನ ಹಂತ ಹಂತವಾಗಿ ಪರೀಕ್ಷೆನ ನಡೆಸುವ ಸಾಧ್ಯತೆ ಇದೆ. ಯಾಕೆಂದ್ರೆ ಒಂದೇ ದಿನ ಕರ್ನಾಟಕ ಟಿ ಇ ಟಿ ಎಲ್ಲ ಕಡೆ ನಡೆಯೋದಕ್ಕಂತೂ ಹೈಲಿ ಇಂಪಾಸಿಬಲ್. Because ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಅವರು ಸಿಸ್ಟಮ್ಸ್ ಅನ್ನ ರೆಡಿ ಮಾಡಬೇಕು, ಪರೀಕ್ಷಾ ಕೇಂದ್ರಗಳನ್ನ ಸಿದ್ಧಪಡಿಸಬೇಕು, ಮೇಲುಸ್ತುವಾರಿ ಮಾಡಬೇಕು, ನಿರ್ವಹಣೆ ಮಾಡಬೇಕು. ಅದು ನಿಜಕ್ಕೂ ಒಂದು ಅಸಾಧ್ಯವಾದಂತಹ ಕೆಲಸ ಅಂತ ನಾನು ಭಾವಿಸ್ತೀನಿ. ಬಟ್ ಅವ್ರು ಹೆಂಗ್ ಮಾಡಬಹುದು ಅಂತಂದ್ರೆ, ಈಗ ಹೆಂಗೆ ಆರ್ ಆರ್ ಬಿ ಎಕ್ಸಾಮ್ಗಳು ಹದಿನೈದು ದಿನ ಇಪ್ಪತ್ತು ದಿನಗಳ ಗಟ್ಟಲೆ ನಡೀತಾವೆ, ಅದೇ ತರ ಈ ಪರೀಕ್ಷೆನ ಕೂಡ ನಡೆಸಬಹುದು ಅಂತ ಒಂದು ಅಂದಾಜನ್ನ ನಾವು ಮಾಡ್ತಾ ಇದೀವಿ. ಅದರ ಜೊತೆಗೆ ಆನ್ಲೈನ್ ಪರೀಕ್ಷೆ ಆಗಿರೋದ್ರಿಂದ ಇಲ್ಲಿ ಟ್ರಾನ್ಸ್ಪರೆನ್ಸಿ ಇರಬಹುದು ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಜೊತೆಗೆ ಬೇಗ ರಿಸಲ್ಟ್ ಸಿಗುತ್ತೆ. ಸೊ ಇಲ್ಲಿ ಯಾವುದೇ ಒಂದಿಷ್ಟು ಬೇರೆ ಬೇರೆ ಆದಂತಹ ತಪ್ಪುಗಳಿಗೆ ಅವಕಾಶ ಇಲ್ಲದೆ ಇರಬಹುದು. ಬಟ್ ಎಟ್ ಎ ಟೈಮ್ ಒಂದೇ ಕಾಲಕ್ಕೆ ಇದನ್ನ ಎಲ್ಲಾ ಕಡೆ ನಡೆಸೋದು ನಿಜಕ್ಕೂ ಅದು ಚಾಲೆಂಜಿಂಗ್ ಆಗಿರುವಂಥದ್ದು. ಮತ್ತೆ ಇವರು ಹೇಳ್ತಾ ಇದ್ದಾರೆ ಸರ್ಕಾರವೇ ಅದನ್ನ ನಡೆಸ್ತಾ ಇಲ್ಲ. ನಿಮ್ ನೆನಪಿರ್ಲಿ ನಿಮ್ಗೆ, ಸರ್ಕಾರವೇ ಈ ಒಂದು ಟಿ ಇ ಟಿ ಅನ್ನು ಆನ್ಲೈನ್ ಮೂಲಕ ನಡೆಸ್ತಾ ಇಲ್ಲ, ಒಂದು ಏಜೆನ್ಸಿಗೆ ಅವರು ಕೊಡ್ತಾ ಇದ್ದಾರೆ. ಆ ಏಜೆನ್ಸಿ ಅವ್ರು ಏನ್ ಮಾಡ್ತಾರೆ, ಆ ಟಿ ಇ ಟಿ ಎಕ್ಸಾಮ್ ಅನ್ನ ನಡೆಸ್ತಾರೆ. ಬಟ್ ಅಪ್ಲಿಕೇಶನ್ ಹಾಕೋದು, ಅಪ್ಲಿಕೇಶನ್ ಫೀಸ್ ಅನ್ನ ಪೇ ಮಾಡೋದು ಮತ್ತಿನ್ನೊಂದು ವಿವರಗಳನ್ನ ನಾವು ಶಾಲಾ ಶಿಕ್ಷಣ ಇಲಾಖೆ ನೇತೃತ್ವದಲ್ಲೇನೆ ಮಾಡ್ತೀವಿ. ಗಮನಿಸ್ತಾ ಇದ್ದೀರಿ ಅಲ್ಲ, ಪರೀಕ್ಷೆಯನ್ನ ಮಾತ್ರ ಏಜೆನ್ಸಿ ನಡೆಸುತ್ತೆ. ಬಟ್ ಈ ರಿಜಿಸ್ಟ್ರೇಷನ್ ಮಾಡೋದಿರ್ಬೋದು ಅಥವಾ ಎಕ್ಸಾಮ್ ಪ್ರೊಸೆಸ್ ಇರ್ಬೋದು, ರಿಸಲ್ಟ್ಸ್ ಇರ್ಬೋದು ಅಥವಾ ಈ ಮಾರ್ಕ್ಸ್ ಇರಬಹುದು, ಇನ್ ಇತ್ಯಾದಿ ಏನಿದಾವೆ ಈ ಬ್ಯಾಕ್ ಎಂಡ್ ಕೆಲಸಗಳೆಲ್ಲವನ್ನ ಕೂಡ ಈ ಡಿಪಾರ್ಟ್ಮೆಂಟ್ ಮಾಡುತ್ತೆ. ಸೊ ಈ ಆನ್ಲೈನ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ ಏನಿದೆ ಅಂದ್ರೆ ಸಿ ಎ ಸಿ ಅಂತ ಕರಿತೀವಿ, ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್, ಈಗಾಗಲೇ ಪ್ರಸ್ತಾವನೆ ಆ ಒಂದು ಪ್ರಧಾನ ಕಾರ್ಯದರ್ಶಿಗಳಿಗೆ ಹೋಗಿತ್ತು. ಇತ್ತೀಚೆಗೆ ಇದರ ಬಗ್ಗೆ ವಿಚಾರ ಚರ್ಚೆಗಳು ಕೂಡ ಆಗಿದೆ. ಸೊ ಆನ್ಲೈನ್ ಮೂಲಕ ನಡೆಸೋದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಕೂಡ ನೀಡಿದೆ. ಶೀಘ್ರದಲ್ಲೇ ಆದೇಶ ಹೊರಬೀಳುವ ಸಾಧ್ಯತೆಗಳಿದೆ. ಆತ್ಮೀಯರೇ ಗಮನಿಸಬೇಕು, ನಾವಿಲ್ಲಿ ಅನುಮತಿ ಕೂಡ ಸಿಕ್ಕಿದೆ ಅನ್ನುವಂತಹ ಮಾಹಿತಿಯನ್ನ ನೋಡ್ತಾ ಇದೀವಿ. ಅನುಮತಿ ಸಿಕ್ಕ ಮೇಲೆ ಆಬ್ವಿಯಸ್ಲಿ ಅವ್ರು ಇನ್ನೇನು ಆನ್ಲೈನ್ ಮಾಡೇ ಮಾಡ್ತಾರೆ. ಸೊ ಬೆಂಗಳೂರಿನ ಕೆ ಇ ಎ ಕಚೇರಿನಲ್ಲಿ ನಡೆಸಬೇಕು ಏನು ಅನ್ನುವಂಥ ಒಂದಿಷ್ಟು ಚರ್ಚೆಗಳು ಕೂಡ ಈಗಾಗಲೇ ನಡೀತಾ ಇದೆ. ಬಟ್ ಅದು ಯಾರಿಗೆ ಕೊಡ್ತಾರೆ ಏಜೆನ್ಸಿ ಇನ್ನು ಅನ್ನುವಂಥದ್ದು ಅದು ಮಾತ್ರ ಕನ್ಫರ್ಮ್ ಆಗಿಲ್ಲ. ಇನ್ಫ್ಯಾಕ್ಟ್ ಅದು ಕನ್ಫರ್ಮ್ ಆದ ನಂತರ ಅದು ಹೇಗೆ ನಡೆಯುತ್ತೆ, ಎಲ್ಲಿ ನಡೆಸ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಒಂದು ನೆನಪಿರ್ಲಿ, ಬಹಳ ಅಂದ್ರೆ ಇನ್ನೊಂದರಿಂದ ಎರಡು ತಿಂಗಳಲ್ಲಿ ಕರ್ನಾಟಕ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಹೊರಗೆ ಬರುತ್ತೆ, ನೋಟಿಫಿಕೇಶನ್ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ ಕರ್ನಾಟಕ ಟಿ ಇ ಟಿಗೆ ತಯಾರಿ ನಡೆಸ್ತಾ ಇದ್ದೀರಿ ಅಂದ್ರೆ ಇದೇ ಬರುವ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ನಾವು T E T online science ಕೋರ್ಸನ್ನು launch ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನೋಟ್ಸ್ಗಳು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು, ಹಾಗೆ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ನಾವು ನಮ್ಮ ಆ್ಯಪ್ನಲ್ಲಿ ಇಟ್ಟಿದ್ದೀವಿ.
Edu Needs Academy ಅನ್ನುವಂಥ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಸೊ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಇರುತ್ತೆ. ನಿಮಗೆ ನೋಟ್ಸ್ ಬೇಕಂದರೆ ನೋಟ್ಸು, ಕ್ವಶನ್ ಪೇಪರ್ಸ್ ಬೇಕಂದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಅಥವಾ ಕ್ಲಾಸಿಗೆ ಜಾಯ್ನ್ ಆಗ್ತೀರಿ ಅಂದರೆ ನಿಮಗೆ Kannada grammar, English grammar, psychology, science ಮತ್ತು ಮ್ಯಾಥ್ಸ್ ಎಲ್ಲ ಸಬ್ಜೆಕ್ಟ್ಗಳನ್ನು ಒಳಗೊಂಡಂತೆ ನೋಟ್ಸ್ ಸಹಿತ ನಿಮಗೆ ನಾವು ಲೈವ್ ಕ್ಲಾಸ್ಗಳನ್ನು ಕೂಡ ಪ್ರೊವೈಡ್ ಮಾಡ್ತಾ ಇದ್ವಿ. ಹೆಚ್ಚಿನ ಮಾಹಿತಿಗಾಗಿ ನೀವು ಆ್ಯಪನ್ನು download ಮಾಡಿಕೊಂಡು ನೋಡಬಹುದು. ಅದೇ ರೀತಿ ಆರ್ಟ್ಸ್ನವ್ರಿಗೆ ಅಂದರೆ ಸೋಷಲ್ ಸೈನ್ಸ್ ಮತ್ತು ಈ ಕಾಮರ್ಸ್ನವ್ರಿಗೂ ಕೂಡ ನಾವು ಸೆಪ್ಟೆಂಬರ್ ಹದಿನೈದನೇ ತಾರೀಕಿನಿಂದ ತರಗತಿಗಳನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ರಿ ಅಂದರೆ ನೀವು ಜಾಯ್ನ್ ಆಗಬಹುದು. ಇನ್ಫ್ಯಾಕ್ಟ್ ಒಂದು ಗೊತ್ತಿರಲಿ ನಿಮಗೆ, ಈ ಒಂದು ಕರ್ನಾಟಕ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದು ಇದು ಬೇಗನೆ ಆಗುತ್ತೆ. ಯಾಕೆ ಅಂತಂದರೆ ಈಗಾಗಲೇ ಕೆ ಸೆಟ್ ನೋಟಿಫಿಕೇಶನ್ ಕೂಡ ಆಗಿದೆ. ನಿಮ್ಗೆ ಗೊತ್ತಿದೆ, Karnataka state eligibility test notification ಕೂಡ ಬಂದಿದೆ. ಇದೇ ಮಾದರಿನಲ್ಲಿ ಇವರು ಏಜೆನ್ಸಿ ಅಥವಾ ಈ ಟೆಂಡರ್ ಫೈನಲ್ ಆದಮೇಲೆ ಇಮಿಡಿಯೇಟ್ ಆಗಿ ನೋಟಿಫಿಕೇಶನ್ ರಿಲೀಸ್ ಮಾಡ್ತಾರೆ. ಅದಾದ ನಂತರ ಬಹುಶಃ ಡಿಸೆಂಬರ್ ಒಳಗೇನೆ ಕರ್ನಾಟಕ ಟಿ ಇ ಟಿನ ಮುಗಿಸುವಂತ ಒಂದು ಸಾಧ್ಯತೆಗಳು ಇದೆ. ಅದೇನಾಗುತ್ತೆ ಅಂತ ಕಾದ್ ನೋಡೋಣ. ಇನ್ಫ್ಯಾಕ್ಟ್ ಡಿಪಾರ್ಟ್ಮೆಂಟ್ನ ಆಯುಕ್ತರು ಕೂಡ ಹೇಳ್ತಾ ಇದ್ದಾರೆ ಏನು ಅಂದ್ರೆ, ಈ ಬಾರಿ ಟಿ ಇ ಟಿ ಪರೀಕ್ಷೆನ ಆನ್ಲೈನ್ ಮೂಲಕ ನಡೆಸೋದಕ್ಕೆ ಚರ್ಚಿಸಲಾಗಿದೆ. ಇಲಾಖೆ ಆದೇಶವಾದ ಬಳಿಕ ಟೆಂಡರ್ ಕರೆದು ಪ್ರಕ್ರಿಯೆಯನ್ನು ಆರಂಭಿಸ್ತೀವಿ. ಅಂದ್ರೆ ಈಗೆಲ್ಲ ಫೈನಲೈಸ್ ಮಾಡಿದ್ದಾರೆ. ಅಫಿಷಿಯಲ್ ಆಗಿ ಒಂದು ಗೆಜೆಟ್ ನೋಟಿಫಿಕೇಶನ್ ಅನ್ನು ಮಾಡಿ ನಂತರ ಅವರು ಟೆಂಡರ್ನ ಕರೆದು ಫೈನಲ್ ಮಾಡ್ತಾರೆ. ಸೊ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವೇನಾದರೂ ಟಿ ಇ ಟಿ ಬರೀಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಂದ್ರೆ ರೆಡಿಯಾಗಿ, ಅದು ಆನ್ಲೈನ್ ಮೂಲಕ ಇರುತ್ತೆ. ಮಾಕ್ ಟೆಸ್ಟ್ಗಳನ್ನು ಕೊಡ್ತಾರೆ ಸದ್ಯಕ್ಕೆ. ಸೊ ಅದು ಹೆಂಗಿರುತ್ತೆ ಅಂತ ನಾನು ನಿಮಗೆ ಒಂದಿಷ್ಟು ಆ್ಯಪ್ನ ಮೂಲಕ ಮಾಕ್ ಟೆಸ್ಟ್ಗಳನ್ನು ಕೊಡ್ತೀನಿ, ಅದು ಹೆಂಗೆ ನಡೆಯುತ್ತೆ ಆನ್ಲೈನ್ ಎಕ್ಸಾಮ್ ಅಂತ. ಸೊ ಮುಂಬರುವ ದಿನಗಳಲ್ಲಿ ಒಂದಿಷ್ಟು ಮಾಕ್ ಟೆಸ್ಟ್ಗಳನ್ನು, ಆನ್ಲೈನ್ ಮಾಕ್ ಟೆಸ್ಟ್ಗಳನ್ನು ನಾವು ನಮ್ಮ ಆ್ಯಪ್ನ ಮೂಲಕ ಮಾಡೋರಿದ್ದೀವಿ. ಸೊ ನೀವು ಅದರ ಉಪಯೋಗವನ್ನು ಕೂಡ ಪಡೆಯೋದಕ್ಕೆ ಇಲ್ಲಿ ಅವಕಾಶ ಇದೆ ಅನ್ನೋದನ್ನು ಹೇಳ್ತಾ, ಸೊ ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿ ಆನ್ಲೈನ್ ಮೂಲಕ ಆಗೋದು ಬಹುತೇಕ ಕನ್ಫರ್ಮ್ ಆಗಿದೆ ಅನ್ನೋದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರಶ್ನೆಗಳೇನಾದರೂ ಇತ್ತು, ನಿಮ್ಮ ಏನಾದರೂ ಡೌಟ್ಸ್ಗಳಿತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.